ನಮಸ್ಕಾರ ವೀಕ್ಷಕರೇ, ನಿನ್ನೆಯಷ್ಟೇ U P A versus N D A ಚರ್ಚೆ ಜೋರಾಗ್ತಾ ಇರೋ ಬಗ್ಗೆ ಒಂದು ಎಪಿಸೋಡ್ನಲ್ಲಿ ತಿಳಿಸಿದ್ವಿ. ಅದರ ಬೆನ್ನಲ್ಲೇ ಮತ್ತೊಂದು ಸುಳ್ಳು ಹೇಳೋದಕ್ಕೆ ಹೋಗಿ ಕೈ ನಾಯಕರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಇಷ್ಟು ದಿನ ಒಂದೇ ರಾಹುಲ್ ಅಥವಾ ಕಾಂಗ್ರೆಸ್ನ ಪ್ರಮುಖ ವಕ್ತಾರರು ಈ ರೀತಿ ಸುಳ್ಳು ಹೇಳೋದಕ್ಕೆ ಹೋಗಿ ಸಿಕ್ಕಿ ಬೀಳ್ತಾ ಇದ್ರು. ಆದ್ರೆ ಈಗ ರಾಜಸ್ಥಾನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್ ಅದೇ ದಾರಿಯಲ್ಲಿ ನಡೆದು ಎಕ್ಸ್ಪೋಸ್ ಆಗಿದ್ದಾರೆ. ಇತ್ತ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ರಾಹುಲ್ ವಿರುದ್ಧ ನಿರ್ಲಕ್ಷ್ಯದ ಹೇಳಿಕೆ ಕೊಟ್ಟಿದ್ದು ಇನ್ನಷ್ಟು ಮುಖಭಂಗವನ್ನ ತರಿಸ್ತಾ ಇದೆ. ಇನ್ನೊಂದೆಡೆ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಫೇಕ್ ವೋಟ್ಗಳನ್ನ ಬಯಲಿಗೆಳೆದಿದ್ದೇ ತಡ ಒಂದೊಂದೇ ರಾಜ್ಯಗಳ ಸಿಎಂಗಳು ತಮ್ಮ ರಾಜ್ಯದಲ್ಲಿ ಈ ಪ್ರಕ್ರಿಯೆ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ವಿಪಕ್ಷಗಳಿಗೆ ದೊಡ್ಡ ಹೊಡೆತ ಕೊಡ್ತಾ ಇದೆ. ಅಲ್ಲದೆ ಬಿಹಾರದಲ್ಲಿ ಎನ್ಡಿಎ ಹೊಸ ಅಸ್ತ್ರವನ್ನ ಬಿಟ್ಟಿದ್ದು ಇದನ್ನ ಗೇಮ್ ಚೇಂಜರ್ ಎನ್ನಲಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿ ಸರ್ಕಾರ ಬಂದ ಬಳಿಕ ಕಾಂಗ್ರೆಸ್ಗೆ ಯಾವ ರೀತಿ ಹೊಡೆತ ಬೀಳ್ತಾ ಇದೆ ಅನ್ನೋದನ್ನ ದಿನ ಬೆಳಗಾದರೆ ನೋಡ್ತಾ ಇದ್ದೀರಾ. ಯಾವ ರೀತಿ ರಾಜಕೀಯ ಮಾಡಿದರೆ ಪ್ರಧಾನಿ ಮೋದಿ ಸರ್ಕಾರಕ್ಕೆ ಸವಾಲ್ ಹಾಕ್ಬೋದು, ಯಾವ ರೂಟ್ನಲ್ಲಿ ಬಂದ್ರೆ ಜನರ ನಂಬಿಕೆಯನ್ನ ಗಿಟ್ಟಿಸ್ಕೊಳ್ಬಹುದು, ಇದೆಲ್ಲವೂ ಕಳೆದ ಎರಡು ಅವಧಿಯಲ್ಲಿ ಕಾಂಗ್ರೆಸ್ಗೆ ಅಥವಾ ವಿಪಕ್ಷಗಳಿಗೆ ಗೊತ್ತಾಗಬೇಕಿತ್ತು. ದುರಂತ ಏನಂದ್ರೆ ವಿಪಕ್ಷಗಳು ಎಲ್ಲಿ ಎಡವುತ್ತಿವೆ ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ. ಆದ್ರೆ ವಿಪಕ್ಷಗಳು ಮಾತ್ರ ಮತ್ತದೇ ಸಿದ್ಧ ಸೂತ್ರಗಳನ್ನ ಉಪಯೋಗಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಹೋಗ್ತಾನೆ ಇವೆ. ಇದರಿಂದ ತಮ್ಮ ಪಕ್ಷದ ಮೇಲೆ ಮತ್ತೆ ಮತ್ತೆ ಡ್ಯಾಮೇಜ್ ತರೋ ಕೆಲಸವನ್ನ ಮಾಡ್ಕೊಳ್ತಾ ಇವೆ. ಈಗ ಈ ಮಾತಿಗೆ ಉದಾಹರಣೆ ಆಗ್ತಾ ಇರೋದು ರಾಜಸ್ಥಾನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್. ಗಾಂಧಿ ಕುಟುಂಬವನ್ನ ಹೊಗಳೋ ಭರದಲ್ಲಿ ಗೆಹ್ಲೋಟ್ ಆಡಿದ ಮಾತು ಟ್ರೋಲರ್ಗಳಿಗೆ ಆಹಾರ ಆಗ್ತಾ ಇದೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡೋ ಅಶೋಕ್ ಗೆಹ್ಲೋಟ್, ಈಗೇನೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋ ಚಮತ್ಕಾರ ಬಂದಿದೆಯೋ ಅದು ರಾಜೀವ್ ಗಾಂಧಿಯ ಕನಸಾಗಿತ್ತು ಅಂತ ಹೇಳ್ತಾರೆ. ಏನೋ ಫ್ಲೋನಲ್ಲಿ ಹೀಗೊಂದು ಲೈನ್ ಹೇಳಿದ್ರೆ ಅದೇನು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ ಅವರು ಅಂದುಕೊಂಡಿದ್ರೇನೋ. ಆದ್ರೆ ಈಗ ಜನರು ಬಹಳ ಹುಷಾರಾಗಿದ್ದು ರಾಜಕಾರಣಿಗಳ ಒಂದೊಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಬಹಳ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ತಾರೆ ಹಾಗೂ ಅದನ್ನ ಕ್ರಾಸ್ ಚೆಕ್ ಮಾಡ್ತಾರೆ. ಈ ಮಾತು ಹೇಳ್ತಾ ಇದ್ದಂತೆ ಅದರ ಫ್ಯಾಕ್ಟ್ ಚೆಕ್ ಶುರುವಾಗುತ್ತೆ. ವಾಸ್ತವ ಏನಂದ್ರೆ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ನಿಧನರಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಆ ಹೊತ್ತಲ್ಲಿ ಕಂಪ್ಯೂಟರ್ ಟೆಕ್ನಾಲಜಿ ಕೇವಲ ಎಂಎಸ್ ಡಾಸ್ ಫೈವ್ ವರೆಗೆ ಇತ್ತು ಹಾಗೂ ಐಬಿಎಂ ಕಂಪ್ಯಾಟಿಬಲ್ ಪಿಸಿಗಳಿದ್ವು. Windows three point O version ಚಾಲ್ತಿಯಲ್ಲಿತ್ತು. ಈ ಕಾಲದಲ್ಲಿ ಎಐ ಪರಿಕಲ್ಪನೆ ವಿಜ್ಞಾನಿಗಳಲ್ಲೇ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಜೀವ್ ಗಾಂಧಿಗೆ ಇತ್ತು ಅಂತ ಗೆಹ್ಲೋಟ್ ಹೇಳಿದ್ರೆ ಇದನ್ನ ಒಪ್ಪೋದಕ್ಕೆ ಸಾಧ್ಯವಾಗುತ್ತಾ? ಅಲ್ಲ, ಒಂದ್ಸಲ ನೀವೇ ಯೋಚನೆ ಮಾಡಿ. ಆ ಹೊತ್ತಿಗೆ ಕಂಪ್ಯೂಟರ್ ಟೆಕ್ನಾಲಜಿ ಅನ್ನೋದು ಕೆಲವೊಂದು ವಲಯಕ್ಕೆ ಅಥವಾ ಕೆಲವರಿಗೆ ಮಾತ್ರ ಸೀಮಿತ ಆಗಿತ್ತು. ಹೇಗಿದ್ದ ಕಂಪ್ಯೂಟರ್ ಜನರ ಕೈಗೆ ಸಿಕ್ಕಿ ಅದನ್ನ ಅವರು ಕಲಿತು ಜನರಲೈಸ್ ಆಗೋದಕ್ಕೆ ಇನ್ನೊಂದು ಹತ್ತು ವರ್ಷಗಳೇ ಬೇಕಾದ್ವು. ಅದಾದ ಬಳಿಕ ಕೆಲ ವರ್ಷಗಳ ನಂತರ ಮೊಬೈಲ್ ಭಾರತದಲ್ಲಿ ವ್ಯಾಪಕವಾಗ್ತಾ ಹೋಯಿತು. ಅದರಲ್ಲೂ ಆರಂಭದಲ್ಲಿ ಜನರ ಕೈಲಿ ಇರ್ತಾ ಇದ್ದಿದ್ದು ಬ್ಲಾಕ್ ಅಂಡ್ ವೈಟ್ ಮೊಬೈಲ್ಗಳು. ಅಲ್ಲಿಂದ ಕಲರ್ ಫೋನ್ ನಾರ್ಮಲ್ ಆಗೋದಕ್ಕೆ ಒಂದಷ್ಟು ವರ್ಷ, ಆಮೇಲೆ ಕ್ಯಾಮೆರಾ ಫೋನ್, ಆಮೇಲೆ ಟಚ್ ಸ್ಕ್ರೀನ್ ಮೊಬೈಲ್, ಆಮೇಲೆ ಆಂಡ್ರಾಯ್ಡ್ ಬಂತು. ಈ ಆಂಡ್ರಾಯ್ಡ್ ಫೋನ್ ನಾರ್ಮಲೈಸ್ ಆಗೋದಕ್ಕೆ ಎಷ್ಟು ಸಮಯ ಬೇಕಾಯ್ತು ಅಂತ ನಿಮಗೆ ಗೊತ್ತಿದೆ. ಈಗ ಒಂದು ಹಂತದಲ್ಲಿ ಪ್ರತಿಯೊಬ್ಬರ ಕೈಯಲ್ಲೂ ಆಂಡ್ರಾಯ್ಡ್ ಮೊಬೈಲ್ ಇರೋವಾಗ ಜನರು ಎಐ ತಂತ್ರಜ್ಞಾನವನ್ನ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದಾರೆ. ಈ ಟೆಕ್ನಾಲಜಿ ಬೆಳವಣಿಗೆ ಹಿಂದೆ ಇಷ್ಟು ದೊಡ್ಡ ಜರ್ನಿಯೇ ಇದೆ. ವಿದೇಶಗಳಿಗೆ ಭಾರತವನ್ನ ಕಂಪೇರ್ ಮಾಡಿ ಹೇಳೋದಾದ್ರೆ ಭಾರತಕ್ಕೆ ಎಐ ಟೆಕ್ನಾಲಜಿ ಕೆಲ ತಿಂಗಳುಗಳು ಲೇಟ್ ಆಗಿ ಎಂಟ್ರಿ ಕೊಟ್ಟಿರ್ಬೋದೇನೋ, ಆದ್ರೆ ರಾಜೀವ್ ಗಾಂಧಿ ಕಾಲಘಟ್ಟದಲ್ಲಿ ವಿಶ್ವದ ಯಾವ ಮೂಲೆಯಲ್ಲೂ ಎಐ ಪರಿಕಲ್ಪನೆಯೂ ಇರಲಿಲ್ಲ, ಅದು ರಿವೀಲ್ ಕೂಡ ಆಗಿರ್ಲಿಲ್ಲ. ಇಂಥ ಸುಳ್ಳುಗಳನ್ನ ಹೇಳಿದ್ರೆ ಜನರು ಸುಮ್ಮನೆ ಬಿಡ್ತಾರಾ? ಗೆಹ್ಲೋಟ್ ಕೊಟ್ಟ ಹೇಳಿಕೆಗಳು ನಿಮಿಷದಲ್ಲಿ ವೈರಲ್ ಆಗ್ತಾ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನಲ್ಲಿದೆ. ಇದನ್ನ ನೋಡಿದವರು ಕ್ರೆಡಿಟ್ ತಗೊಳ್ಬೇಕು ಅಂತಲೇ ಡಿಸೈಡ್ ಮಾಡಿದ್ದೀರಿ ಅಂದ್ರೆ ಸ್ವಲ್ಪ ಪ್ರಿಪೇರ್ ಆಗಿ ಬನ್ನಿ. ಇವಾಗ ಮುಂಚಿನ ತರ ಸುಳ್ಳು ಹೇಳಿದ್ರೆ ಮಿಂಚಿನ ವೇಗದಲ್ಲಿ ಜನರಿಗೆ ತಲುಪುತ್ತೆ, ಹುಷಾರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಜಯರಾಮ್ ರಮೇಶ್ ಇಂಥದ್ದೇ ಕೆಲಸ ಮಾಡೋದಕ್ಕೆ ಹೋಗಿ ಮೋದಿ ಕೈಯಲ್ಲೇ ಸಿಕ್ಬಿದ್ದಿದ್ರು. ಕಾಶ್ಮೀರದಲ್ಲಿ ನಿಂತು ಪ್ರಧಾನಿ ಮೋದಿಯ ಟಕ್ಕರ್ ಕೊಟ್ಟಿದ್ರು. ಈಗ ಮತ್ತೊಮ್ಮೆ ಇದು ಕಾಂಗ್ರೆಸ್ಗೆ ದುಬಾರಿ ಆಗ್ತಾ ಇದೆ. ಅಂದಹಾಗೆ ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಕಾಂಗ್ರೆಸ್ನ ಆರಾಧ್ಯ ದೈವ ರಾಹುಲ್ ಗಾಂಧಿ ಕೂಡ ಹೀಗೆ ಸಿಕ್ಕಿಬಿದ್ದ ಹಲವಾರು ಉದಾಹರಣೆಗಳಿವೆ. ಈ ರೀತಿ ಹೇಳಿ ಹೇಳಿ ರಾಹುಲ್ ಯಾವ ಲೆವೆಲ್ಗೆ ಬಂದಿದ್ದಾರೆ ಅಂದ್ರೆ ಈಗ ಅಸ್ಸಾಂ ಸಿಎಂ ಕಡ್ಡಿ ಮುರಿದಂತೆ ರಾಹುಲ್ ಗಾಂಧಿಯನ್ನ ಕಡೆಗಣಿಸಿರೋ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸದ್ಯದಲ್ಲೇ ಅಸ್ಸಾಂ ಚುನಾವಣೆ ನಡೀತಾ ಇದ್ದು ಎಲೆಕ್ಷನ್ ವಾತಾವರಣ ಈಗಾಗಲೇ ಸೃಷ್ಟಿಯಾಗಿದೆ. C M Himanta Biswa Sarma press meet ಮಾಡೋ ಹೊತ್ತಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಪ್ರಶ್ನೆ ಎದುರಾಗುತ್ತೆ. ಇದಕ್ಕೆ ಉತ್ತರಿಸೋ ಸರ್ಮಾ, ರಾಹುಲ್ ಬಗ್ಗೆ ಮಾತಾಡೋದಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ಲ, ಅದು ಟೈಮ್ ವೇಸ್ಟ್ ಅಂತ ಹೇಳಿದ್ದಾರೆ. ರಾಹುಲ್ ಈಗಾಗಲೇ ಸಾಲು ಸಾಲು ಎಲೆಕ್ಷನ್ಗಳನ್ನ ಸೋತಿದ್ದಾರೆ. ಯಾವ ಆಯಾಮದಲ್ಲೂ ಅವರು ಪ್ರಮುಖರಾಗ್ತಾರೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಹೀಗಿರೋವಾಗ ಅವರ ಬಗ್ಗೆ ಮಾತಾಡಿ ನಾನ್ಯಾಕೆ ಟೈಮ್ ವೇಸ್ಟ್ ಮಾಡ್ಲಿ, ಬೇರೆ ಕೆಲಸಗಳಿವೆ ಅಂತ ಹೇಳಿದ್ದಾರೆ. ಈ ವಿಡಿಯೋ ಕೂಡ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನು ಎಲೆಕ್ಷನ್ ಹೊಸ್ತಿಲಲ್ಲಿರೋ ಬಿಹಾರದಲ್ಲಿ ದೊಡ್ಡ ಧಮಾಕ ಮಾಡಿರೋದು ಎಲೆಕ್ಷನ್ ಕಮಿಷನ್ ಅನ್ನೋದನ್ನ ಎಲ್ಲರೂ ನೋಡಿದ್ದೀರಿ. ವೋಟರ್ ಲಿಸ್ಟ್ ರಿವಿಷನ್ ಮಾಡಿದ್ದೆ ತಡ ಮೂವತ್ತೈದು ಲಕ್ಷಕ್ಕೂ ಅಧಿಕ ಫೇಕ್ ವೋಟರ್ಗಳು ಪತ್ತೆಯಾಗಿವೆ. ಈ ಸುದ್ದಿ ಬರ್ತಾ ಇದ್ದ ಹಾಗೆ ಒಂದೇ ರಾಜ್ಯದಲ್ಲಿ ಇಷ್ಟೊಂದು ಫೇಕ್ ವೋಟ್ಗಳು ಇದ್ರೆ ಇನ್ನು ಇಡೀ ದೇಶದಲ್ಲಿ ಎಷ್ಟಿರ್ಬೋದು ಅನ್ನೋ ಚರ್ಚೆ ಹುಟ್ಟಿತ್ತು. ಆ ಪ್ರಶ್ನೆಗೆ ಉತ್ತರ ಪಡೆಯೋದಕ್ಕೆ ಈಗ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಮುಂದಾಗಿದ್ದಾರೆ. ದೆಹಲಿ ವಿಸಿಟ್ನಲ್ಲಿರೋ ಸಿಎಂ ಚಂದ್ರಬಾಬು ನಾಯ್ಡು ಎಲೆಕ್ಷನ್ ಕಮಿಷನ್ಗೆ ಮನವಿ ಮಾಡಿದ್ದು, ನಮ್ಮ ರಾಜ್ಯದಲ್ಲೂ ಆದಷ್ಟು ಬೇಗ ಈ ರಿವಿಷನ್ ಮಾಡಿ ವೋಟಿಂಗ್ ಪ್ರಕ್ರಿಯೆ ಮುಂದಿನ ದಿನಗಳಲ್ಲಿ ಪಾರದರ್ಶಕವಾಗಿ ಹಾಗೂ ಅಚ್ಚುಕಟ್ಟಾಗಿ ಇರಬೇಕು ಅಂದ್ರೆ ಈ ರಿವಿಷನ್ ಅಗತ್ಯ ಅಂತ ಹೇಳಿದ್ದಾರೆ. ಅಲ್ಲದೆ ವಾರ್ಷಿಕವಾಗಿ ಸಿಎಜಿ ಅಡಿಯಲ್ಲಿ ಥರ್ಡ್ ಪಾರ್ಟಿ ಆಡಿಟ್ಗಳನ್ನು ಕೂಡ ನಡೆಸಬೇಕು ಅಂತ ಹೇಳಿದ್ದಾರೆ. ಅಲ್ಲಿಗೆ ಇದು ಒಂದಾದ ನಂತರ ಒಂದು ಬಿಜೆಪಿ ಅಥವಾ ಎನ್ಡಿಎ ರಾಜ್ಯಗಳಲ್ಲಿ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಪರೋಕ್ಷ ಹಿಂಟ್ ಸಿಕ್ಕಿದಂತಾಗಿದೆ. ಪಹಲ್ಗಾಮ್ ಉಗ್ರದಾಳಿ ಬೆನ್ನಲ್ಲೇ ಭಾರತದಲ್ಲಿ ಅಕ್ರಮ ವಲಸಿಗರನ್ನ ಆಚೆ ಕಳಿಸುವ ಪ್ರಕ್ರಿಯೆ ತೀವ್ರಗತಿಯಲ್ಲಿ ಸಾಗಿದೆ ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಯಾವ ಮೂಲದಲ್ಲೂ ಅಕ್ರಮ ವಲಸಿಗರು ಭಾರತದಲ್ಲಿ ಉಳಿಬಾರದು ಅಂತ ಪಣ ತೊಟ್ಟಿರೋ ಅಮಿತ್ ಶಾ ಯಾವೆಲ್ಲ ರೀತಿಯಲ್ಲಿ ಸಾಧ್ಯವೋ ಅದೆಲ್ಲ ರೀತಿಯಲ್ಲೂ ಶುದ್ಧೀಕರಣ ಕೆಲಸವನ್ನ ಆರಂಭಿಸಿದ್ದಾರೆ. ಅಂದಹಾಗೆ ಇದು ಇಂಡಿ ಒಕ್ಕೂಟಕ್ಕೆ ದೊಡ್ಡ ಹೊಡೆತ ಕೊಡ್ತಾ ಇದೆ. ಯಾಕಂದ್ರೆ ಎಲೆಕ್ಷನ್ ಕಮಿಷನ್ ಕೇವಲ ಬಿಜೆಪಿ ರಾಜ್ಯಗಳನ್ನ ಮಾತ್ರ ಆಯ್ಕೆ ಮಾಡೋದಿಲ್ಲ, ಭಾರತದ ಪ್ರತಿ ರಾಜ್ಯಗಳನ್ನ ಆಯ್ಕೆ ಮಾಡೋದು ಗ್ಯಾರಂಟಿ. ಇನ್ನು ಈ ಪ್ರಕ್ರಿಯೆಗೆ ಯಾರೆಲ್ಲ ಅಪೋಸ್ ಮಾಡ್ಬೋದು ಅನ್ನೋದನ್ನು ಕೂಡ ಈಸಿಯಾಗಿ ಹೇಳ್ಬೋದು.
ಬಂಗಾಳ, ತಮಿಳುನಾಡು ಹಾಗೂ ಕೇರಳದಲ್ಲಿ ಇದಕ್ಕೆ ವಿರೋಧ ಬಂದೇ ಬರುತ್ತೆ. ಆದ್ರೆ ಇದನ್ನ ವಿರೋಧಿಸುವ ಹೊತ್ತಲ್ಲಿ ತಮ್ಮ ತಮ್ಮ ರಾಜ್ಯದ ಜನರಿಗೆ ಆಯಾ ನಾಯಕರು ಏನೆಲ್ಲಾ ಸುಳ್ಳುಗಳನ್ನ ಹೇಳ್ಬೋದು ಅನ್ನೋದನ್ನ ಕೇಳಿಸ್ಕೊಳ್ಳೋದಕ್ಕೆ ಜನರು ಕಾಯ್ತಾ ಇದ್ದಾರೆ. ಅಂದಹಾಗೆ ಈ ಪ್ರಕ್ರಿಯೆ ಬಿಜೆಪಿ ರಾಜ್ಯಗಳಲ್ಲಿ ನಡೆದರೂ ಇಂಡಿ ಒಕ್ಕೂಟಕ್ಕೆ ಆತಂಕ ತಪ್ಪಿದ್ದಲ್ಲ. ಯಾಕಂದ್ರೆ ಈಗ ಕೈತಪ್ಪಿ ಹೋಗಿರೋ ರಾಜ್ಯವನ್ನ ಮುಂದೊಂದು ದಿನ ಪಡಿಬೋದು ಅನ್ನೋ ನಿರೀಕ್ಷೆ ವಿಪಕ್ಷಗಳಿವೆ. ಆದ್ರೆ ಫೇಕ್ ವೋಟ್ಗಳು ಮಾಯ ಆದ್ರೆ ಅದು ಪರ್ಮನೆಂಟ್ ಆಗಿ ಕೈತಪ್ಪಿ ಹೋಗೋ ಚಾನ್ಸಸ್ ಇದೆ. ಆದ್ರಿಂದ ಇದನ್ನ ಹೇಗೆ ಕೌಂಟರ್ ಮಾಡೋದು ಅಂತ ಗೊತ್ತಾಗದೆ ಒದ್ದಾಡುವಂತಾಗಿದೆ. ಇನ್ನು ಬಿಹಾರದಲ್ಲಿ ಎನ್ಡಿಎ ವಿರುದ್ಧ ಗೆಲ್ಲೋದಕ್ಕೆ ಸರಿಯಾದ ಅಸ್ತ್ರಗಳಿಲ್ಲದೆ ಮೈತ್ರಿಯಲ್ಲಿ ಒಡಕು ಅಂತ ಹಬ್ಬಿಸೋ ಯತ್ನ ನಡೆದಿತ್ತು. ಆದ್ರೆ ಮೈತ್ರಿ ಎಷ್ಟು ಗಟ್ಟಿ ಅನ್ನೋದು ಚಿರಾಗ್ ಸಂದರ್ಶನದ ಬಳಿಕ ಗೊತ್ತಾಗಿದೆ. ಇದರ ಬೆನ್ನಲ್ಲೇ ಎನ್ಡಿಎ ಬಿಹಾರದಲ್ಲಿ ಪ್ರಬಲ ಅಸ್ತ್ರವನ್ನ ಪ್ರಯೋಗಿಸಿದ್ದು, ಈ ಬಾರಿ ಅಧಿಕಾರಕ್ಕೆ ಬಂದ್ರೆ ಮುಂದಿನ ಐದು ವರ್ಷದಲ್ಲಿ ಬಿಹಾರದಲ್ಲಿ ಒಂದು ಕೋಟಿ ಉದ್ಯೋಗ ಸೃಷ್ಟಿಯ ಭರವಸೆ ಕೊಟ್ಟಿದೆ. ಇದನ್ನ ಗೇಮ್ ಚೇಂಜರ್ ಅಂತ ಪರಿಗಣಿಸಲಾಗ್ತಾ ಇದೆ. ಯಾಕಂದ್ರೆ ಬಿಹಾರ ಅಂದ್ರೆ ಅಲ್ಲಿನ ಜನ ವಲಸೆ ಹೋಗ್ತಾರೆ ಅನ್ನೋ ಥಾಟ್ ಮೊದಲು ತಲೆಯಲ್ಲಿ ಬರುತ್ತೆ. ಈಗ ಅಲ್ಲಿನ ಜನರನ್ನ ಉಳಿಸ್ಕೊಳ್ತೀವಿ ಅನ್ನೋ ಭರವಸೆಯನ್ನ ಎನ್ಡಿಎ ಕೊಡ್ತಾ ಇದೆ. ಕೇವಲ ವಿಭಜನೆ, ಧರ್ಮ, ಜಾತಿ ಇಟ್ಕೊಂಡು ಇಂಡಿ ಒಕ್ಕೂಟ ವೋಟ್ ಕೇಳೋ ಹೊತ್ತಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಎನ್ಡಿಎ ವೋಟ್ ಕೇಳ್ತಾ ಇರೋದು ಕೂಡ ಜನರ ಗಮನಕ್ಕೆ ಬರ್ತಾ ಇದೆ. ಒಟ್ನಲ್ಲಿ ಭಾರತದಲ್ಲಿ ಸುಳ್ಳು ದಿಕ್ಕು ತಪ್ಪಿಸೋ ಕೆಲಸ ನಿಲ್ಬೇಕು ಅಂದ್ರೆ ಜನರು ವಿದ್ಯಾವಂತರಾಗ್ಬೇಕು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.